ರಾಜ್ಯದ ಖಜಾನೆಯನ್ನ ಖಾಲಿ ಮಾಡಿರುವ ಸರ್ಕಾರಕ್ಕೆ ಭಾರತ್ ಮಾತಾ ಕಿ. ರಾಮ ಭಕ್ತರನ್ನ ಜೈಲಿಗೆ ಕಳಿಸ್ತಾ ಇರ್ತಕ್ಕಂಥ ಸರ್ಕಾರಕ್ಕೆ, ಕಳಿಸುವ ಭ್ರಷ್ಟ ಸರ್ಕಾರಕ್ಕೆ ಸಾಲದು, ಸಾಲದು, ಸಾಲದು. ಭಯೋತ್ಪಾದಕರನ್ನ ಅರಮನೆಗೆ, ರಾಮ ಭಕ್ತರನ್ನ ಸೆರೆಮನೆಗೆ ಕಳಿಸ್ತಕ್ಕಂಥ ಸರ್ಕಾರಕ್ಕೆ ಭಾರತ್ ಮಾತಾ ಕಿ. ಟಿಪ್ಪು ಸುಲ್ತಾನ್ ಜಯಂತಿಯನ್ನು ಮಾಡ್ತಾ ಇರ್ತಕ್ಕಂಥ ಸರ್ಕಾರಕ್ಕೆ, ಕನ್ನಡಿಗರನ್ನ ಜೈಲಿಗೆ ಕಳಿಸ್ತಾ ಇರ್ತಕ್ಕಂಥ ಸರ್ಕಾರಕ್ಕೆ, ರೈತರಿಗೆ ನಯಾ ಪೈಸೆ.
ಮಾತಾ ಕಿ. ಆತ್ಮೀಯ ಎಲ್ಲ ರಾಮ ಭಕ್ತರೇ, ಭಾರತೀಯ ಜನತಾ ಪಾರ್ಟಿಯ ಎಲ್ಲ ಕಾರ್ಯಕರ್ತ ಬಂಧುಗಳೇ, ಈ ದಿನದ ಈ ಪ್ರತಿಭಟನಾ ಸಭೆಯ ನಾಯಕತ್ವವನ್ನು ವಹಿಸಿರುವಂತಹ ಸನ್ಮಾನ್ಯ ರಾಜ್ಯ ಬಿಜೆಪಿ ಅಧ್ಯಕ್ಷರಾಗಿರುವಂತಹ ಸನ್ಮಾನ್ಯ ಬಿ ವೈ ವಿಜೇಂದ್ರ ಅವರೇ, ಹಿರಿಯರಾಗಿರುವಂತಹ ಲೋಕಸಭಾ ಸದಸ್ಯರಾಗಿರುವಂತಹ ಸನ್ಮಾನ್ಯ ಸದಾನಂದ ಗೌಡ್ರೆ, ಲೋಕಸಭಾ ಸದಸ್ಯರಾಗಿರುವಂತಹ ಹ್ಯಾಟ್ರಿಕ್ ಹೀರೋ ಆಗಿರುವಂತಹ ಸನ್ಮಾನ್ಯ ಪಿ ಸಿ ಮೋಹನ್ ಅವರೇ, ಎಲ್ಲ ಶಾಸಕ ಮಿತ್ರರೇ, ಪ್ರಧಾನ ಕಾರ್ಯದರ್ಶಿಗಳೇ, ಪದಾಧಿಕಾರಿಗಳೇ, ಎಲ್ಲ ಗಣ್ಯಮಾನ್ಯರೇ, ಈಗಾಗಲೇ ನಮ್ಮ ಚೆನ್ನಿಯವರು ಸವಿಸ್ತಾರವಾಗಿ ಮಾತಾಡಿದ್ದಾರೆ, ಸುನಿಲ್ ಕುಮಾರ್ ಅವರು ಮಾತಾಡಿದ್ದಾರೆ. ಬಹಳ ಪ್ರಮುಖವಾಗಿರುವಂತಹ ವಿಚಾರ ಏನು ಅಂದ್ರೆ, ರಾಮ ಮಂದಿರ ನಮ್ಮ ಹೆಮ್ಮೆಯ ಸಂಕೇತ, ನಮ್ಮ ಸ್ವಾಭಿಮಾನದ ಸಂಕೇತ ನಮ್ಮ ರಾಮ ಮಂದಿರ. ಈ ರಾಮ ಮಂದಿರ ನಿರ್ಮಾಣ ಆಗ್ತಿರುವಂಥದ್ದು ನಮಗೆ ಗೌರವ ಸಲ್ಲಿಸುವಂಥದ್ದು, ನಿಜವಾದ ನಿಜವಾದ ಏನಾದ್ರು ಒಂದು ಸ್ವಾತಂತ್ರ್ಯವನ್ನು ನಾವು ಪಡಿತಾ ಇದ್ದೀವಿ. ವಿದೇಶದ ದಾಳಿಕೋರರು, ಬೇರೆ ಬೇರೆ ದೇಶದ ದಾಳಿಕೋರರಿಂದ ನಮ್ಮತನವನ್ನು ಪಡೆದು ನಮ್ಮ ಸ್ವಾಭಿಮಾನವನ್ನು ಹೆಚ್ಚಿಸಿಕೊಳ್ಳೋಕೆ ನಮ್ಮ ಪ್ರತಿಮೆ, ನಮ್ಮ ಪ್ರತಿಷ್ಠೆ, ನಮ್ಮ ಸ್ವಾಭಿಮಾನದ ಸಂಕೇತವೇ ರಾಮ ಮಂದಿರ. ಇದಕ್ಕೆ ಪುನರ್ ನಿರ್ಮಾಣ ಹಾಕಿ ಶತಶತಮಾನದಿಂದ ಒಂದೇ ಒಂದು ಗುರಿಯಾಗಿತ್ತು ನಮಗೆ, ರಾಮ ಮಂದಿರ ನಿರ್ಮಾಣ ಆಗಬೇಕು ಅಂತ. ಈ ರಾಮ ಮಂದಿರವು ಹಲವಾರು ಸವಾಲುಗಳ ಮಧ್ಯದಲ್ಲಿ ಇವತ್ತು ನ್ಯಾಯಾಲಯದಲ್ಲಿ ಹಲವಾರು ಹಂತದಲ್ಲಿ ಏನು ನ್ಯಾಯಾಲಯದಲ್ಲಿ ಟ್ರಯಲ್ಗಳು ನಡೆದು ತೀರ್ಪುಗಳನ್ನು ಕೊಟ್ಟು, ಸುಪ್ರೀಂ ಕೋರ್ಟ್ನಲ್ಲಿ ಇವತ್ತು ತೀರ್ಪನ್ನು ಕೊಟ್ಟು ಅದು ರಾಮ ಜನ್ಮ ಸ್ಥಳ ಅಂತ ಬಹಳ ಸ್ಪಷ್ಟವಾಗಿ ತೀರ್ಪನ್ನು ಕೊಟ್ಟ ಒಂದು ಹಿನ್ನೆಲೆಯಲ್ಲಿ ಇವತ್ತು ರಾಮ ಮಂದಿರ ನಿರ್ಮಾಣ ಆಗ್ತಿದೆ. ನಿರ್ಮಾಣ ಆಗಿ ಅದರ ಪ್ರಾಣ ಪ್ರತಿಷ್ಠಾಪನೆ ಆಗುವಂತ ಈ ಸಂದರ್ಭದಲ್ಲಿ ಇಡೀ ದೇಶವೇ ಸಂಭ್ರಮದಿಂದ ರಾಮನ ಪೂಜಿಸಿ ರಾಮ ಮಂದಿರ ಇವತ್ತೇನು ಪ್ರಾಣ ಪ್ರತಿಷ್ಠಾಪನೆ ಆಗುವಂತ ಈ ಸುಸಂದರ್ಭದಲ್ಲಿ, ಅದರಲ್ಲೂ ವಿಶೇಷವಾಗಿ ನಮ್ಮ ಕರ್ನಾಟಕದ ಶಿಲ್ಪಿ ಅವರು ಶ್ರೀರಾಮನ ಈ ಪ್ರತಿಮೆಯನ್ನ ನಿರ್ಮಾಣ ಮಾಡ್ತಿರುವಂತವರು ಶಿಲ್ಪಿಗಳು. ಹಾಗಾಗಿ ಎಲ್ಲಾ ಕಾರಣದಲ್ಲೂ ಕರ್ನಾಟಕದವರು ಹನುಮನ ನಾಡಿನವರು, ಹನುಮ ಯಾವ ರೀತಿ ರಾಮನ ಸೇವೆಯನ್ನ ಮಾಡಿದ್ದಾರೆ, ಇವತ್ತು ಪ್ರತಿಮೆನೂ ಸಹ ಅಲ್ಲಿ ಸ್ಥಾಪನೆ ಆಗಿರುವಂತ, ಪ್ರಾಣ ಪ್ರತಿಷ್ಠಾಪನೆ ಆಗಿರುವಂತ ರಾಮನ ಶಿಲ್ಪಿ ಕೂಡ ಕರ್ನಾಟಕದವರೇ, ಅರುಣ್ ಯೋಗಿ ಅವರು. ಈ ರೀತಿ ಎಲ್ಲಾ ಕಾರಣದಲ್ಲೂ ಇಡೀ ಕರ್ನಾಟಕ ಹೆಮ್ಮೆ ಪಟ್ಟು ಏನು ಒಂದು ಸಂಭ್ರಮದಲ್ಲಿ ಇರುವಂತ ಈ ಸಂದರ್ಭದಲ್ಲಿ ಏನು ರಾಮ ವಿರೋಧಿ ರಾವಣನ ಅವತಾರವನ್ನ ವಹಿಸಿಕೊಂಡಿರುವಂತ, ರಾವಣನ ಪಾತ್ರವನ್ನು ವಹಿಸ್ತಿರುವಂತ ಈ ಸರ್ಕಾರ, ಕಾಂಗ್ರೆಸ್ ಸರ್ಕಾರ, ಎಷ್ಟೆಲ್ಲ ಜನ ಇವರಿಗೆ ಪಾಠ ಕಲಿಸಿದ್ರು, ಜನ ಇವ್ರನ್ನ ತಿರಸ್ಕಾರವನ್ನು ಮಾಡಿದ್ರು, ಬಾರಿ ಬಾರಿ ಇವ್ರನ್ನ ತಿರಸ್ಕಾರವನ್ನು ಮಾಡಿ ತುಷ್ಟೀಕರಣದ ರಾಜಕಾರಣವನ್ನು ಮಾಡ್ತಿರುವಂತ ಈ ಕಾಂಗ್ರೆಸ್ ಸರ್ಕಾರಕ್ಕೆ ಬಹಳ ಸ್ಪಷ್ಟವಾಗಿ ಸಂದೇಶ ಕೊಟ್ಟಿದ್ದಾರೆ. ಇನ್ನೂ ಅವರು ಪಾಠ ಕಲ್ತಿಲ್ಲ. ಭಯೋತ್ಪಾದಕರನ್ನ ನಮ್ಮ ಸೋದರರಂತಾರೆ, ಕಾರಸೇವಕರು ಕಾರಸೇವಕರು ನಿಜವಾದ ದೇಶದ ರಾಷ್ಟ್ರಭಕ್ತರು ಅಂದ್ರೆ ಈ ರಾಷ್ಟ್ರಭಕ್ತರು ಯಾರು ಅಂದ್ರೆ ಅದು ಕಾರಸೇವಕರು ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ. ಇವತ್ತು ನಿಜವಾದ ಸ್ವಾತಂತ್ರ್ಯವನ್ನ ಸ್ವಾತಂತ್ರ್ಯವನ್ನ ಪಡಿಲಿಕ್ಕೆ ಕಾರಣಕರ್ತರಾದವರು ಈ ಕಾರಸೇವಕರು. ಇವ್ರನ್ನ ಗೌರವಿಸೋದು ಬದಲು ಮೂವತ್ತು ಒಂದು ವರ್ಷದ ನಂತರ ಇವತ್ತು ಇವ್ರನ್ನ ಬಂಧಿಸುವಂತ ಕೆಲಸವನ್ನು ಮಾಡ್ತಿದ್ದಾರೆ. ಯಾವ ಮನಸ್ಥಿತಿಯಲ್ಲಿದ್ದಾರೆ ಈ ಸರ್ಕಾರ? ಇವ್ರಿಗೆ ಏನಾಗಿದೆ? ಇಡೀ ಕನ್ನಡಿಗರಿಗೆ, ಇಡೀ ಭಾರತದಲ್ಲಿ, ಇಡೀ ವಿಶ್ವದಲ್ಲಿ ಅಗೌರವ ತರುವಂತ ಕೆಲಸ ನಮ್ಮ ಕರ್ನಾಟಕದಲ್ಲಿರುವಂತಹ ಕಾಂಗ್ರೆಸ್ ಸರ್ಕಾರ ನಮ್ಮ ಕನ್ನಡಿಗರಿಗೆ ಮಾಡ್ತಿರುವಂತಹ ಅಗೌರವ ಅಂತ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಈಗಲಾರು ಎಚ್ಚೆತ್ಕೊಳ್ಳಿ, ಈಗಲಾರು ಎಚ್ಚೆತ್ಕೊಳ್ಳಿ. ಏನ್ ಕೇಸನ್ನ ದಾಖಲು ಮಾಡಿದ್ದಾರೆ, ಈ ಕೇಸನ್ನ ದಾಖಲು ಮಾಡಿರುವಂತಹ ಕೇಸನ್ನು ಹಿಂದೆ ಪಡೀರಿ, ತಕ್ಷಣ ಅವ್ರನ್ನ ಬಿಡುಗಡೆಯನ್ನ ಮಾಡಿ ಅಂತ ಒತ್ತಾಯವನ್ನ ಇವತ್ತೆಲ್ಲ ನಾವು ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು, ಈ ಎಲ್ಲ ಕನ್ನಡಿಗರು ಎಲ್ಲರೂ ಈ ಸರ್ಕಾರವನ್ನು ಒತ್ತಾಯನ ಮಾಡ್ತಿದ್ದೀವಿ. ಈ ಬಂಡತನವನ್ನ ಬಿಡಿ, ಈಗಲಾರು ಮನವರಿಕೆನ ಮಾಡಿ, ಜನ ಕ್ಷಮಿಸ್ತಾರೆ ನಿಮ್ಮನ್ನ. ಇಲ್ಲ ಯಾವ ಕಾರಣದಲ್ಲೂ ನೀವು ಕ್ಷಮೆಯನ್ನ ಜನ ಕರ್ನಾಡಿನ ಕರ್ನಾಟಕದ ಜನ ನಿಮ್ಮನ್ನ ಕ್ಷಮಿಸಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳಿ ಮತ್ತೊಮ್ಮೆ ನಿಮ್ಮ ಒತ್ತಾಯವನ್ನು ಮಾಡಿ ಈ ಬಿಡುಗಡೆಯನ್ನ, ಈ ಕೇಸನ್ನು ಹಿಂದೆ ಎಲ್ಲ ಪಡೀಲಿಲ್ಲ ಅಂದ್ರೆ ನಮ್ಮ ಪಕ್ಷದಲ್ಲಿ ನಮ್ಮ ನಾಯಕರ ನಾಯಕತ್ವದಲ್ಲಿ ಈ ಹೋರಾಟವನ್ನ ತೀವ್ರಗೊಳಿಸುವಂತ ಕೆಲಸಗಳನ್ನ ನಾವು ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಈ ಸರ್ಕಾರಕ್ಕೆ ಕಿವಿ ಮಾತನ್ನು ಹೇಳಿ ಈ ಸಂದರ್ಭದಲ್ಲಿ ತಕ್ಷಣ ಕೇಸನ್ನು ಹಿಂದೆ ಪಡೆಯುವಂತ ಒಂದು ಒತ್ತಾಯವನ್ನು ಮಾಡಿ ನನ್ನ ಮಾತನ್ನು ನಿಲ್ಲಿಸ್ತೀನಿ. ಭಾರತ್ ಮಾತಾ ಕಿ ಜೈ, ಜೈ ಶ್ರೀರಾಮ್.